ಇದೆಯಲ್ಲ ನೋಡ್ರಿ, ಅಂಗೈಯ ಇದಿದೆಯಲ್ಲ ಕೈಯೇ, ಇದು ಹಾರ್ಟು, ಲಿವರು, ಹಾರ್ಟು, ಹಾರ್ಟ್ದು ವೆಸಲ್ ಇಲ್ಲೂ ಬರುತ್ತೆ. ಅಗ್ನಿ, ಬೆಂಕಿ, ವಾಯು, ಗಾಳಿ, ಆಕಾಶ, ಇದು ಭೂಮಿ, ಇದು ನೀರು. Fire, air, sky, earth, water, five elements, five ಪಂಚಭೂತಾಸ್. ಇವಾಗ ಈ ಕೈನ ಇಟ್ಕೊಂಡು, ಈ ಈ ಜಾಗನ ಇಟ್ಕೊಂಡು, ಈ ಮೂಳೆಗಳ ಜಾಗನ ಇಟ್ಕೊಂಡು ಈ ಜಾಗಕ್ಕೆ ಐದನ್ನು ಜೋಡಿಸ್ಬೇಕು, ಓಪನ್ ಮಾಡಬಾರ್ದು. ಐದು ಭೂತನೂ ಸೇರಬೇಕು. ಫೈವ್ ಎಲಿಮೆಂಟ್ಸನ್ನು ಒಂದು ಕಡೆ ಇಟ್ಕೊಂಡು ಹೀಗೆ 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 ಹೊಡಿಬೇಕು. ಈ ಥರ ಹೊಡೆದಾಗ ನಲವತ್ತು ಸಲ ಮಾಡ್ಬೇಕು. ಈ ಸಲ ಒಂದು ಕಡೆಗೆ ನಲವತ್ತು ಸಲ, ತಿರ್ಗಾ ಈ ಕೈಯಲ್ಲಿ ನಲವತ್ತು ಸಲ, ಈ ಥರ ನಲವತ್ತು ಸಲ ಮಾಡಬೇಕು. ಇದು ಗ್ಯಾಸು ಮತ್ತು ನೋಡಿ ಎಲ್ಲ ತೇಗೆಲ್ಲ ಬರುತ್ತೆ. ಈ ರೀತಿ ಎಲ್ಲ ವಾಯು, ಕೆಟ್ಟ ಗಾಳಿ ಎಲ್ಲ ಬರುತ್ತೆ. ಆಮೇಲೆ ಹಾರ್ಟ್ ಫಂಕ್ಷನಿಂಗ್ ಚೆನ್ನಾಗಾಗುತ್ತೆ, ಲಂಗ್ಸು ಕ್ಲೆನ್ಸ್ ಆಗುತ್ತೆ ಕ್ಲೀನಾಗಿ. ಅಕ್ಯುಪ್ರೆಷರು ಎಲ್ಲ ಕಡೆಗೂ ಇದು ಎಲ್ಲ ಪಾರ್ಟ್ಗೂ ಕೆಲಸ ಮಾಡುತ್ತೆ. Motion, stomach cleaning, urinary bladder ಎಲ್ಲ ಕ್ಲೀನ್ ಆಗುತ್ತೆ ಇದರಿಂದ. ಇದಾದ ಮೇಲೆ ಈಗ ಹಿಂಭಾಗ, ಹಿಂಭಾಗದಲ್ಲಿ ಈ ಥರ ಕೈಯನ್ನು ಮಡಚಿ ಈ ಭಾಗ ಇದೆಯಲ್ಲ, ಇದನ್ನು ಮೂರು ಬೆಟ್ಟಿಂದ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರೋರು, ಲೋಯರ್ ಬ್ಯಾಕು, ಇದು ನೆಕ್ಕು, ಇಲ್ಲಿ ಲಾಕ್ ಆಗಿರೋದು ಹಿಂದ್ಗಡೆ ಎಲ್ಲ ಇದಕ್ಕೂ ಕ್ಲಿಯರ್ ಸಿಗುತ್ತೆ. ಮಂಡಿ ನೋವು, ಜಾಯಿಂಟ್ ಪೇನ್ಸು ಎಲ್ಲ ಹೋಗುತ್ತೆ. ತಿರ್ಗಾ ಈ ಕಡೆ ನಲವತ್ತು ಸಲ ಮಾಡಬೇಕೆಲ್ಲಾನು. ಒಂದು ಸೈಡಿಗೆ ನಲವತ್ತು, ಇನ್ನೊಂದು ಸೈಡಿಗೆ ನಲವತ್ತು, ಫಾರ್ಟಿ ಫಾರ್ಟಿ ಟೈಮ್ಸ್ ಮಾಡಬೇಕು. ಇದಾದ ಮೇಲೆ ಎರಡು ಕೈಗಳನ್ನು ಒಂದು ಬೆರಳುಗಳನ್ನು ಒಳಗಡೆ ಬಿಟ್ಕೊಂಡು ಹೀಗೆ ಉಜ್ಜಬೇಕು. ಮಂಡಿ ಚಿಪ್ಪು, ಈ ಚಿಪ್ಪು, ಇದರಲ್ಲಿರೋ ನೋವೆಲ್ಲ ಹೋಗುತ್ತೆ. ತಿರ್ಗಾ ಈ ಕಡೆ, ತಿರ್ಗಾ ಈ ಕಡೆ ಉಜ್ಜಬೇಕು. ಇದು ಮೂರನೇದು. ನಾಲ್ಕನೇದಾಗಿ ಈ ಕಿರುಬೆರಳು ಜಾಗ ಇದೆಯಲ್ಲ, ಈ ಜಾಗನ ಇಟ್ಕೊಂಡು ಉಜ್ಜಬೇಕು.